ನಮಸ್ಕಾರ ಸ್ನೇಹಿತರೆ, Jyotishya Kalpa Vriksha ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. ಸ್ನೇಹಿತರೆ, 2026 ಮೇಷ ರಾಶಿಯವರಿಗೆ ಜನವರಿ ತಿಂಗಳಿನ ಗೋಚಾರದ ದ್ವಾದಶ ರಾಶಿಗಳ ಶುಭ ಅಶುಭ ಫಲಗಳನ್ನು ತಿಳಿಯೋಣ. ಇನ್ನು ಮೇಷ ರಾಶಿಯವರಿಗೆ ಒಂದು ವರ್ಷದಿಂದ ಸಾಡೆ ಸಾತಿ ಪ್ರಾರಂಭವಾಗಿದೆ. ಇನ್ನು 6.5 ವರ್ಷಗಳ ಕಾಲ ಸಾಡೆ ಸಾತಿ ನಡೆಯುತ್ತಿರುತ್ತದೆ. ಆದರೆ ನಿಮಗೆ ಗುರುಬಲ ಇರುವುದಿಲ್ಲ. ಗೋಚಾರದ ಇನ್ನು ಇತರೆ ಶುಭಗ್ರಹಗಳ ದೃಷ್ಟಿಯಿಂದ ನಿಮಗೆ ಹೆಚ್ಚಿನ ಶುಭ ಫಲಗಳು ಲಭಿಸುವುದು. ಸ್ನೇಹಿತರೆ, ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಷನ್ ಬೆಲ್ ಐಕನ್ ಕ್ಲಿಕ್ ಮಾಡಿ, ನಂತರ ಮರಿದೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇನ್ನು ಜನವರಿ ತಿಂಗಳಲ್ಲಿ ನಿಮಗೆ ಸ್ವಲ್ಪ ಮಟ್ಟಿಗೆ ಆರೋಗ್ಯದ ತೊಂದರೆ ಇರುತ್ತದೆ. ಎಚ್ಚರ ವಹಿಸುವುದು ತುಂಬ ಒಳ್ಳೆಯದು. ಸಹೋದರ ಸಹೋದರಿಯಿಂದ ಮನಸ್ತಾಪ ಆಗುವ ಸಾಧ್ಯತೆಗಳು ಇರುತ್ತದೆ. ನೀವು ಮಾಡುವ ಉದ್ಯೋಗದ ಸ್ಥಳಗಳಲ್ಲಿ ನಿಮಗೆ ಮನಸ್ತಾಪ. ಇನ್ನು ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ, ನಂತರ ಅವರ ನಡವಳಿಕೆಗಳ ಬಗ್ಗೆ ಅಸಮಾಧಾನ ಉಂಟಾಗಿ ಚಿಂತೆಗೆ ಒಳಗಾಗುವಿರಿ. ಇನ್ನು ಸರ್ಕಾರಿ ಕೆಲಸಗಳಿಗೆ ಸಂಬಂಧಪಟ್ಟ ವ್ಯವಹಾರಗಳಲ್ಲಿ ಎಲ್ಲ ರೀತಿಯ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಸ್ವಲ್ಪ ಮಟ್ಟಿಗೆ ಜಯ ಸಿಗುವುದು. ಇನ್ನು ನೀವು ಮಾಡುತ್ತಿರುವ ಎಲ್ಲ ರೀತಿಯ ವ್ಯಾಪಾರಗಳಲ್ಲಿ ನಿಮಗೆ ಲಾಭ ಉಂಟಾಗುವುದು. ನಂತರ ಹೊಸದಾಗಿ ವ್ಯಾಪಾರಗಳನ್ನು ಪ್ರಾರಂಭಿಸುವವರಿಗೆ ಒಳ್ಳೆಯ ಶುಭ ಫಲವು ದೊರಕುವುದು. ಮದುವೆಗೆ ಪ್ರಯತ್ನ ಪಡುವವರಿಗೆ ಶುಭ ಸಮಯವಲ್ಲ, ಮುಂದೂಡುವುದು ಒಳ್ಳೆಯದು. ಇನ್ನು ಇತರೆ ಶುಭ ಕಾರ್ಯಗಳನ್ನು ಮಾಡುವುದಕ್ಕೆ ಜನವರಿ ತಿಂಗಳು ನಿಮಗೆ ಶುಭವಲ್ಲ, ಅದನ್ನು ಮುಂದೂಡುವುದು ತುಂಬ ಒಳ್ಳೆಯದು. ಇನ್ನು ಭೂಮಿಗೆ ಸಂಬಂಧಪಟ್ಟ ವ್ಯವಹಾರಗಳಲ್ಲಿ ನಿಮಗೆ ಒಳ್ಳೆಯ ಲಾಭ ಸಿಗುವುದು. ಉದಾಹರಣೆಗೆ ರಿಯಲ್ ಎಸ್ಟೇಟ್, ನಂತರ ಮನೆ ಖರೀದಿ ಮಾಡಿ ಮಾರುವಂಥವರಿಗೆ ನಂತರ ಹೆಚ್ಚಿನ ಲಾಭವನ್ನು ನೀವು ಕಾಣುವಿರಿ. ಇನ್ನು ಇತರೆ ವ್ಯವಹಾರಗಳಿಂದ, ವ್ಯಾಪಾರ ವಹಿವಾಟುಗಳಿಂದ ನಿಮಗೆ ಜಯ ಸಿಗುವುದು. ಸ್ನೇಹಿತರೆ, ನೀವು ಯಾರಿಗೂ ಸಾಲವನ್ನು ಕೊಡಬೇಡಿ. ಇನ್ನು ಹೊಸ ಹೊಸ ವಾಹನಗಳನ್ನು ಖರೀದಿಸುವವರಿಗೆ ಒಳ್ಳೆಯ ಶುಭ ಸಮಯ. ನಂತರ ವಾಹನಗಳನ್ನು ಚಲಾಯಿಸುವಾಗ ಎಚ್ಚರ ವಹಿಸಿ. ಸ್ನೇಹಿತರೆ, ನಿಮ್ಮ ಮೂಲ ಜಾತಕದ ಗ್ರಹಗಳ ಸ್ಥಿತಿಯಿಂದ ನಿಮಗೆ ಇನ್ನೂ ಹೆಚ್ಚಿನ ಫಲಗಳು ಸಿಗಬಹುದು. ಪರಿಹಾರ ಎಂದು ಹೇಳುವುದಾದರೆ ನಿಮ್ಮ ಕುಲದೇವರ ಪೂಜೆ ಆರಾಧನೆ ಮಾಡುವುದು ತುಂಬ ಒಳ್ಳೆಯದು. ನಂತರ ಲಕ್ಷ್ಮೀನಾರಾಯಣರ ಪೂಜೆ ಆರಾಧನೆ ಮಾಡಿ ತುಂಬ ಒಳ್ಳೆಯದು. ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವತು.